CB ACP ರವರು ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು. ಈ ಒಂದು ಕೇಸಿನಲ್ಲಿ ನಾವು ಮತ್ತು ನಮ್ಮ ಸಹೋದ್ಯೋಗಿಗಳು ವಕಾಲತ್ತನ್ನ ಫೈಲ್ ಮಾಡಿದ್ದೀವಿ. ಹಾಗೂ ಈ ಕೇಸಿನಲ್ಲಿ ನಾನು ತಿಳಿದ ಹಾಗೆ ಹಾಗೂ ಪೊಲೀಸವರು ಇತ್ತೀಚೆಗೆ ಹಾಜರುಪಡಿಸಿದಂಥ ಎಲ್ಲ ದಾಖಲೆಗಳನ್ನ, ವಿಚಾರಗಳನ್ನ ಅವಲೋಕಿಸಿದ್ದೀನಿ. ಹಾಗೂ ಮತ್ತು ಶ್ರೀ chaithra kundapura ಅವರಿಂದ ಕೆಲವೊಂದು ವಿಚಾರಗಳನ್ನು ನಾನು ತಿಳ್ಕೊಂಡಿದ್ದೀನಿ. ಈ ವಿಚಾರದ ಹಿನ್ನೆಲೆಯಲ್ಲಿ ಅವಲೋಕಿಸಿದ್ದೇ ಆದರೆ ಇದು ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು ಚುನಾವಣೆಯ ಪೂರ್ವದಲ್ಲಿ. ಹಾಗಾಗಿ ಈ ಕಂಪ್ಲೇಂಟು ರಾಜಕೀಯ ಪ್ರೇರಿತವಾಗಿದ್ದು, ಕಂಪ್ಲೇಂಟ್ ನ ಡೇಟು 8/9/2023 ಆಗಿರ್ತಕ್ಕಂಥದ್ದು. ಇದು 3 ತಿಂಗಳಿಗೆ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳಿಗೆ ರಾಜಕೀಯ ಪ್ರೇರಿತವಾಗಿ ಈ ಒಂದು ಕೇಸನ್ನ ದಾಖಲು ಮಾಡಿದ್ದಾರೆ ಅಂತ ಹೇಳಿ ನಮ್ಮ ಕಕ್ಷಿದಾರರಿಂದ ನಾನು ಮಾಹಿತಿಯನ್ನ ತಿಳಿದುಕೊಂಡಿದ್ದೇನೆ. ಹಾಗೂ ಈ ಇತರೆ ಆರೋಪಿಗಳು ಕೂಡ ಯಾವುದೇ ರೀತಿಯ ಈ ಕೇಸಿನಲ್ಲಿ ಭಾಗಿಯಾಗದೇ ಇದ್ದರೂ ಸಹ ಇವರನ್ನ ರಾಜಕೀಯ ಮತ್ತು ಹಿಂದೂ ಜಾಗೃತಿಯಲ್ಲಿ ಇವರು ಹೋರಾಟಗಾರ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವರನ್ನ ತುಳಿಬೇಕು ಅಂತ ಹೇಳಿ ಅದೇ ಕಾರಣಕ್ಕೋಸ್ಕರ ಈ ಕೇಸನ್ನ ಫೈಲ್ ಮಾಡಿದ್ದಾರೆ ಅಂತೇಳಿ ನಾವು ಕೋರ್ಟ್ನಲ್ಲಿ ನ್ಯಾಯಾಧೀಶರ ಗಮನಕ್ಕೆ ತಂದಿದ್ದೀವಿ. ಹಾಗೂ ಇವರು 14 ದಿನಗಳ ಕಾಲ ನ್ಯಾಯಾಂಗ ಇದು ಪೊಲೀಸ್ ಎನ್ಕ್ವೈರಿಗೆ ಬೇಕಾಗಿದೆ ಅಂತೇಳಿ ಏನು ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಕೇಳಿದ್ದಾರೆ, ಅದನ್ನ ಸೀರಿಯಸ್ ಆಗಿ ಅಬ್ಜೆಕ್ಟ್ ಮಾಡಿದೀವಿ. ಹಾಗಾಗಿ ಇಲ್ಲಿ ಕೆಲವೊಂದು ಲೋಪದೋಷಗಳನ್ನು ಕೂಡ ಪೊಲೀಸರು ಮಾಡಿರ್ತಕ್ಕಂಥದ್ದು ನ್ಯಾಯಾಧೀಶರಕ್ಕೆ ಗಮನಕ್ಕೆ ತಂದಿದ್ದೀವಿ. 41D CrPC Arnesh Kumar versus State of Bihar ಕೇಸಲ್ಲಿ ಮಾನ್ಯ ಸುಪ್ರೀಂ ಕೋರ್ಟ್ನವರು ಯಾವುದೇ ವಿತಿನ್ 7 ಇಯರ್ಸ್ ಇರ್ತಕ್ಕಂತಹ ಪನಿಷ್ಮೆಂಟ್ ಸೆಕ್ಷನ್ಗಳನ್ನ ಮ್ಯಾಂಡೇಟರಿ ಆಗಿ ಕಾನೂನುಬದ್ಧವಾಗಿ ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಲೇಬೇಕು ಅಂತೇಳಿ ಹಾಗ ಇದೆ. ಅದನ್ನ ವೈಲೇಟ್ ಮಾಡಿರ್ತಕ್ಕಂಥದ್ದನ್ನ ನ್ಯಾಯಾಧೀಶರಿಗೆ ಗಮನಕ್ಕೆ ತಂದಿದ್ದೀವಿ. ಹಾಗಾಗಿ ಈಗಾಗಲೇ A2 ಆರೋಪಿ ಮೋಹನ್ ಅಲಿಯಾಸ್ ಗಗನ್ ರವರನ್ನ ಪೊಲೀಸ್ ಕಸ್ಟಡಿಗೆ ಕೊಟ್ಟಿರೋದ್ರಿಂದ ಇವರನ್ನು ಕೂಡ ನಾವು ತನಿಖೆಗೆ ಸಹಕಾರ ಮಾಡಬೇಕು. ಅದಕ್ಕೋಸ್ಕರ ಎಷ್ಟು ಬೇಗ ತನಿಖೆ ಮುಗಿತದೋ ಅಷ್ಟು ಬೇಗ ಬನ್ನಿ ಅಂತೇಳಿ ಕರ್ಕೊಂಡ್ಬಂದು ಪ್ರೊಡ್ಯೂಸ್ ಮಾಡಿ ಅಂತೇಳಿ ಈ ನೆಕ್ಸ್ಟ್ 23ನೇ ತಾರೀಕುವರೆಗೂ ಪೊಲೀಸ್ ಕಸ್ಟಡಿಯನ್ನು ವಿಸ್ತರಣೆ ಮಾಡಿದ್ದಾರೆ.
ಈಗ chaithra kundapura ಮತ್ತು ಎಲ್ಲರಿಗೂ ಕೂಡ
ಎಲ್ಲರಿಗೂ, ಎಲ್ಲ ಆರೋಪಿಗಳಿಗೂ ಸಹ ಪೊಲೀಸ್ ಕಸ್ಟಡಿಯನ್ನ ಈ ತಿಂಗಳ 23ರವರೆಗೂ ವಿಸ್ತರಣೆ ಮಾಡಿದ್ದಾರೆ.
ಈವರೆಗೂ ಪ್ರೊಡ್ಯೂಸ್ ಮಾಡಿರೋವರೆಗೂ ಎಷ್ಟು ಜನರನ್ನ ಹಾಜರುಪಡಿಸಿದ್ರೆ ಅಷ್ಟು ಜನಕ್ಕೆ.
ನನ್ನ ಹೆಸರು KN ಪ್ಯಾರೇಜಾನು, ನಮ್ಮ ಕೊಲಿಗು ರಮಣಪ್ಪ, ರಘು ಸಾರು, ನಾವೆಲ್ಲ ಒಂದು ಅಸೋಸಿಯೇಟ್ಸ್, ಕುಮಾರಸ್ವಾಮಿ, ಅನಂತು.